ಆರು ಆರು ಐತಿ
ಹಾಂ.
ಅಂತೇಳಿ ಈಗಿಂದ ಎಲ್ಲ ಮೋಟರ್ ಬಂದವು, ಬೋರ್ ಬಂದವು, ಎಲ್ಲ ಎತ್ತುಗಳ ಎತ್ತುಗಳ ಮುಖಾಂತರ ಏನ್ರಿ ಜಗ್ಗಿ ಲ್ಯಾಸ್ ನೀರು ಬಿಟ್ಟು ತೋಟದಾಗ ತೋಟ ಮಾಡೋದು.
ಹ್ಮ್ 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 ಹ್ಮ್
ಇಲ್ಲಿ ಹೊಕ್ಕ ತುಂಬ ಬಾವಿ ಅಂತ ಇಲ್ಲಿ ಇಳ್ಯಾಕ ಈ ಥರ ಕಲ್ಲಿನ ನಮ್ಮ ಊರಾಗ ಒಂದು ಎರಡು ಅದಾವ್ರಿ, ಇನ್ನೂ ಬಾವಿ ಅದಾವು.
ಹ್ಮ್ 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 ಹ್ಮ್
ಲಕ್ಕುಂಡ್ಯಾಗ ಇರ್ಬೋದು.
ಅದ ಅದ ಬೇರೆ ಬೇರೆ ಐತಿಹಾಸಿಕ ಸ್ಥಳದೊಳಗೆ ಇರ್ತಾವ.
ಇದು ಬೆತ್ತದ ಹತ್ತಿ ಕಾಳು, ಹತ್ತಿ ಕಾಳು ತಿಕ್ಕು ಚಟ್ರಿ, ಇದು ಹತ್ತಿ ಕಾಳು ಸ್ವಚ್ಛ ಮಾಡೋದು.
ಹ್ಮ್ ಹತ್ತಿ ಕಾಳು ತಿಕ್ಕುತ್ತೆ. ಹಾಂ.
ಇವು ಅಡ್ಡುಣಿಗೆ, ಹ್ಞೂ ರೀ, ಎಲ್ಲ ಅಡ್ಡುಣಿಗೆ.
ಅಡ್ಡೋಣಿಗೆ. ಹ್ಮ್.
ಇದು ಮೀನದ ಬಲಿ, ಇದು ಮೀನದ ಬಲಿ, ಇದು ಆಡಿಂದು, ಇವು ಸಾಕಳೆ ಹೊಲಾಳಿ, ಇದು ಸಾಕಳೆ, ಇದು ಕಲ್ಗಂಚಿ, ಹಿಂಡಿ ಪಂಡಿ ವಗೈರೆ ಏನಾರು ಹಾಕಿದ್ರೆ ಅಳಸಂಗಿಲ್ಲ.
ಮೇನದ ಬಲ್ಲಿ. ಹ್ಮ್. ಬಲ್ಲಾಳಿ ಇದು. ಹಾಂ. ಕಲ್ಗಂಚಿ ಎದ್. ಹಾಂ ಹಾಂ. ಅಂದ್ರೆ ಎದರ್ಲಿದ್ದ ರೆಡಿ ಆಗೋದು?
ಇದು ಇದು ಬಳಪದ ಕಲ್ಲು ರೀ, ಕಲ್ಲು ನೋಡ್ರಿ ಎಷ್ಟು ಎಷ್ಟು ಹಗರೈತಿ.
ಕಲ್ಲಿ, ಬಳಪದ ಕಲ್ಲು. ಎಷ್ಟು ವಜ್ಜೆ ಐತಿ, ಹೌದು.
ಇದು ಕಡಬತ್ತು ರೀ. ಇದು ಇದು ನೋಡ್ರಿ, ಇದು ಹಗರ ಐತಿ, ಇದು ಮಸಾಲೆ ಕಡಬತ್ತು.
ಕಡಬತ್ತು. ಹಾಂ, ಮಸಾಲೆ ಕಡಬತ್ತು.
ಇದು ಬಾಣಿ, ಇದು ಕಲ್ಲು ಬಾಣಿ.
ಬಾಣಿ ಇದು, ಕಲ್ಲು ಬಾಣಿ ಇದು. ಅಂದ್ರೆ ಇದನ್ನ ನೀರು ಹಾಕಕ್ಕೆ ಯೂಸ್ ಮಾಡ್ತಾರ.
ಹಾಂ ಹಾಂ ಹಾಂ.
ಹಾಂ.
ಇದು ದಾನಿ, ದಾನಿ ಮನಿ ಅಂತೇಳಿ ದಾನಿ ಮನಿ.
ಹ್ಮ್ ಹ್ಮ್.
ವಿಭೂತಿ,
ಇದು ಈ ಬತ್ತಿ.
ವಿಭೂತಿ ಪೆಟ್ಟಿ.
ಹಾಂ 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 ಹಾಂ.
ಹ್ಞೂ.
ರೈಟ್. ಹಾಂ.
ಇದು ಕಬ್ಬು, ಕಬ್ಬಿನ ಗಾಣ.
ಕಬ್ಬರಿ ಇದು, ಕಬ್ಬಿನ ಗಾಣ.
ಆಗಿನ ಕಾಲದ ಕಬ್ಬು ಅರಿಯುವಂಥದ್ದು ಕ್ರಿಯೆ.
ಹಾಂ ಹಾಂ ಹಾಂ.
ಇದು ಒಳ್ಳೆ ಎಣ್ಣೆ ಗಾಣ.
ಒಳ್ಳೆಯ ಗಾಣ.
ಹ್ಞೂ ಹ್ಞೂ ರೀ.
ಹಾಂ ಹಾಂ.
ಪೂರ್ವದಲ್ಲಿ ಉಸುಗು, ಬೆಲ್ಲ, ಸುಣ್ಣ, ಹಳ್ಳಿ, ದವಸರ ಹಿಂಗಾಗಿ ಗಚ್ಚು ಎತ್ ಎತ್ತು ಕಟ್ಟಿ ಎಳಿತಿದ್ರು.
ಹ್ಮ್ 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 ಹ್ಮ್
ಎಳಿಸಿ ಗಚ್ಚು ತಯಾರು ಮಾಡಿ ದೇವಾಲಯ, ಅರಮನೆ ಅವನ್ನೆಲ್ಲ ಕಟ್ಟಕ್ಕೆ ಇದು ಮಾಡ್ತಿದ್ರು.
ಹ್ಮ್ ಇದು ಕಬ್ಬಿನ ಗಾಣ, ಔಡ್ಲ ಗಾಣ.
ಕಬ್ಬಿನ ಇದು ಔಡಲಗಾಲ. ಹ್ಞೂ, ಬೇರೆ ಬೇರೆ. ಇದು ವ್ಯಾಸಂಗ ಪೀಠ ಅಂತೇಳಿ.
ಹ್ಮ್ ಹ್ಮ್ ಅಭ್ಯಾಸ ಮಾಡಲಿಕ್ಕೆ.
ಹ್ಞೂ, ಅಭ್ಯಾಸ ಮಾಡೋಕ್ಕೆ.
ಹ್ಮ್
ಇದು ಉತ್ತರಾಣಿ ಶೆರಳು.
ಉತ್ತರಾಣಿ ಶಾಲೆ.
ಹಾಂ, ರಾಶಿ ಮಾಡುವ ಕಣದಾಗ ರಾಶಿ ಮಾಡುವ ಉತ್ತರಾಣಿ ಶೆರಳು ಮಾತ್ರ ಉಪಯೋಗ ಮಾಡ್ತಿದ್ರು, ಉಳಿದ ಶೆರಳು ಉಪಯೋಗ ಮಾಡ್ತಿದ್ದಿಲ್ಲ.
ಹಾಂ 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 ಓಕೆ.
ಅದು ಒಂದು ವಿಶೇಷತೆ ರೀ.
ಹಾಂ
ಇವು ದೇವಾಲಯ ಕಟ್ಟಬೇಕಾದ್ರೆ ಚೆಂಡುಗುಲ್ ಅಂತೇಳಿ ತುಂಡು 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 ಕಲ್ಲಿನಿಂದ ಆ ದೇ ದೀಪಮಾಲಿ ಕಂಬ, ತೊಲಿ ಅವನ್ನೆಲ್ಲ ಜೋಡಣೆ.
ಹಾಂ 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 ಜೋಡಿಸ್ತೀರಿ. ಹಾಂ
ಇದು ಒಂದು ಕಾಚ.
ಕಾಚ.
ಹಿಂಗಾದ್ರೆ ಒಟ್ಟ ಏನು ಮಾಡಿದ್ರು ಬರಂಗಿಲ್ಲ, ಏನಿಲ್ಲ ರೀ.
ಹಾಂ
ಇದು ಒಂದು ಇದು ಇರ್ತದೆ.
ಬಿ
ಸಾವಿರಾರು ವರ್ಷ ದೇವಾಲಯ, ಸಿಡ್ಲು, ಮಳೆ, ಗುಡುಗು, ಭೂಕಂಪ ಏನಾದರೂ ತಾಳ್ತಾ ಇದ್ದವು.
ಹಂಗೆ. ಹಾಂ
ಇದು ಚಕ್ಮಿಕಿ. ಈಗ ಕಡ್ಡಿಪಟ್ಟಣ ಬಂದಾವು, ಅವಾಗ ಕಡ್ಡಿಪಟ್ಟಣ ಇದ್ದಿಲ್ಲ.
ಚಕ್ಮಿಕ್. ಹಾಂ, ಅವಾಗ ಕಡ್ಡಿ ಪಟ್ನಿ ಇರಲಿ. ಹಾಂ
ಇಲ್ಲಿ ಆಪಿನ ದೂದಿ ಇಟ್ಟು ಬೆಂಚ್ಗೆ ಹೊಡೆದು ಬೆಂಕಿ ಹತ್ತದು, ಅದರಲ್ಲೇ ಉಪಯೋಗ ಮಾಡಿಕೊಳ್ಳೋದು.
ಹಾಂ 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 ಹಾಂ
ಇದು
ಇದೇನ್ರಿ?
ಇದು ಕೈವಾರ, ಆಗಿನ ಕೈವಾರ.
ಅಂದ್ರೆ ಏನಿದು ಕೈವಾರ ಅಂದ್ರೆ?
ಹಾಂ, ಇದು ನೋಡ್ರಿ,
ಹಾಂ
ಇಲ್ಲಿ ಒಳಗೈತೆ ನೋಡ್ರಿ, ಇಲ್ಲಿ ಒಳಗೆ ಅದು ಹೆಂಗೆ ಬರ್ತೈತೆ ನೋಡ್ರಿ.
ಹಾಂ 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 ಹಾಂ
ಇದು ಈ ಕಡೆ ಹೋಗುತ್ತಾ, ಇದು ಮತ್ತೆ ಆ ಕಡೆ ಬರ್ತದೆ.
ಹಾಂ ಹಾಂ
ಆಗ ಆ ಕಡೆ ಬರ್ತ ನೋಡ್ರಿ, ಆಗ ಆ ಕಡೆ ಹೆಂಗೆ ಹೋಗುತ್ತೆ ನೋಡ್ರಿ ಸರ್.
ಹಾಂ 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 ಹಾಂ
ಹೌದ್ರ? ಹಂಗೆ ಏನು ತಮ್ಮ ಅಳತೆಗೆ ಅನುಗುಣವಾಗಿ
ಓ ಹಾಂ
ಇದನ್ನ ಮನಿ ಲೈನಟ್ ಹಾಕುವಾಗ ಗುಡಿ ಗುಂಡಾರ ಮನಿ ಅವನ್ನೆಲ್ಲ ಅರಮನೆ ಅವನ್ನೆಲ್ಲ ಕಟ್ಟುವಾಗ ಇದನ್ನು ಉಪಯೋಗ ಮಾಡ್ತಿದ್ರು.
ಹ್ಞೂ ಹ್ಞೂ
ಲೇ, ಇದನ್ನ ಎಲ್ಲಿಟ್ಟು ಹಚ್ಪಡಿದು? ಇದು ಬೊಮ್ಮನಿಗೆ
ಆರತಿ ಹಚ್ಬಿಡಿ. ಹಾಂ
ಆಗಿನ ಸಿಂಬೆಗಳ ಬಂಡೆ ಬಂಡೆ ಇಡಾಕ ಏನ್ರಿ ಇದು ದೇವಾಲಯ.
ಹಾಂ ಹಾಂ ಓಕೆ. ಈ ಸಿಂಬೆ ಎದರ್ಲಿಂದ ರೆಡಿ ಮಾಡಿರ್ತಾರೆ?
ಹಳೆಯ ನಾಣ್ಯಗಳನ್ನು.
ಹ್ಞೂ
ಇವು ಚರಕ, ಮಹಾತ್ಮ ಗಾಂಧೀಜಿಯವರು ಉಪಯೋಗಿಸಿದಂಥ ಚರಕ. ಇವು ತಾಳ, ಇವು ಇದು ಒಂದು ದತ್ತಿ ತಾಳ ಒಂದು ತಾಳ.
ಹ್ಞೂ ಹ್ಞೂ
ಇವೆಲ್ಲ ನಮೂನೆಯ ಬೀಜಗಳನ್ನ ಹಂಗೆ ತೋರಿಸಿಗೆ, ಸಿರಿಧಾನ್ಯಗಳ ಬೀಜಗಳು ಅವನ್ನೆಲ್ಲ ಇಟ್ಟಿವಿ ಸರ.
ಹ್ಞೂ
ಇಲ್ಲದ
ಇದೇನು ರೀ ಸರ?
ಇವು ಯಂತ್ರಗಳು, ಗೋಧಿ ಹುಲ್ಲು ರಾಶಿ ಮಾಡೋದು ಯಂತ್ರ.
ಗೋಧಿ ಹುಲ್ಲು ಕಟ್ ಮಾಡೋರು.
ಹಾಂ, ಯಂತ್ರಗಳು ಏನ್ರಿ.
ಹಾಂ ಹಾಂ
ಇವೆಲ್ಲ ತುಬಾಕಿ ಮಂಗ್ಯ ಹಾರ್ನ ಓಡ್ಸಾಕ.
ಹಾಂ ಹಾಂ.
ಇವು
ಇದು
ಇವು
ಏನು ರೀ ಇದು?
ಗೋರಖನಾಥನ ವಿದ್ಯೆ ಅಂತ ಹೇಳ್ರಿ ಇದು.
ಹಾಂ ಹಾಂ.
ಹಾಂ, ಇದನ್ನ ಕಡೆಗೆ ತೆಗಿಯೋದು ಈ ಬಳಿನ.
ಹ್ಞೂ ಹ್ಞೂ
ಹಿಂದಿನ ಕಾಲದೊಳಗೆ ದನ ಕರು ಹುಡಕ್ಕೆ ಇಂಥ ವಿದ್ಯೆಗಳು ಸಾಕಷ್ಟು ಇರ್ತಿದ್ವು ಏನ್ರಿ.
ಹ್ಞೂ ಹ್ಞೂ ಹ್ಞೂ
ಈಗಂತ ಈಗೆಲ್ಲ ಎಲ್ಲಿ ಉಳಿಯವಲ್ದು, ಎಲ್ಲ ಮರ್ತು ಬಿಟ್ಟು ಹೋಗೈತಿ.
ಹ್ಞೂ
ಅದಕ್ಕೆ ಅವೆಲ್ಲ ಇವು ಮರಿಬಾರ್ದು ಅಂತೇಳಿ ಸರ ಒಂದು.
ಹ್ಞೂ ಪೂರ ಕಡೆಗೆ ಬರ್ತನ್ರಿ ಅದು?
ಹ್ಞೂ ರೀ.
ಹಾಂ. ಓ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಅದನ್ನು ಅವತ್ತಿನ ಕಾಲದೊಳಗೆ ಅನಕ್ಷರಸ್ಥರಿದ್ರು ಇಂಥ ವಿದ್ಯೆಗಳನ್ನು ಯಾವ ರೀತಿ ಅವರು ಅಜ್ಜಾರು ತೋರಿಸಿದ್ರು ನೋಡ್ರಿ. ಹೊಳ್ಳಿ ಅದರಲ್ಲಿ ಹಾಕಿದ್ರು ಅವರು.
ಹೇಳ್ರಿ, ಗಳೆ ಹೊಡೆಯುವಾಗ ಉಪಯೋಗ ಮಾಡ್ತಿದ್ರು.
ಹಾಂ, ಎದಕ್ಕೆ?
ಮೇ ಮೇವು ಪಾವು ಹೇರುವಾಗ ಇದನ್ನೆಲ್ಲ ಹಗ್ಗಕ್ಕೆ ಇದು ಹೂವು ಉಪಯೋಗ ಮಾಡೋದು.
ಹಾಂ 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 ಕಟ್ಟಾಕ, ಹಗ್ಗ ಕಟ್ಟಾಕ. ಹಾಂ, ಗುವ್ವ.
ಇದು ಅವಾಗ ಹಾರಿ ಮದ್ದು ಅಂತ ಸಿಗೋದಿಲ್ಲ.
ಹ್ಞೂ ರೀ.
ಈಗ ಒಂದು ಇವು ಪಟಾಕ್ಷಿ ಶಿವಕಾಶಿಯಿಂದ ತಯಾರಾಗ್ತಾವೆ, ಬರ್ತಾವ.
ಹಾಂ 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 ಹಾಂ
ಅವಾಗ ಇದ್ರಾಗ ಹಾರಿ ಮದ್ದು ಗುಳಿಗೆ ಮಾಡಿ
ಹಾಂ
ಹೊಡೆದು ಬಿಟ್ರೆ ಈಗಿನ ದಡಲ್ ಮದ್ದು ಎಷ್ಟು ಅವಾಜ್ ಆಗ್ತಾವೋ ಅಷ್ಟು ಅವಾಜ್ ಆಗ್ತೈತಿ ಸರ್.
ಹಾಂ ಸಪ್ಪಳಾಗುತ್ತೆ. ಹ್ಞೂ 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 ಹ್ಞೂ
ಅವಾಗ ಹೊಳ್ಳಿ ಹಳ್ಳದಿಂದ ಕೊಡ ಹೊತ್ಕೊಂಡ್ಬರ್ಬೇಕಾದ್ರೆ ಕೊಡ ಕೊಡ.
ಹಾಂ, ಉಕ್ಕಡ ಉಕ್ಕಡ ಉಕ್ಕಡ
ಇದು ಮಹಾತ್ಮ ಗಾಂಧೀಜಿ ಚರಕ ಅಂದ್ರೆ ಇದು ಒಂಥರ ರೀ.
ಚರಕ. ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ಅವತ್ತಿನ ಕಾಲದೊಳಗೆ.
ಹಿಂಗೆ ಮಾಡೋದು,
ಹ್ಞೂ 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 ಹ್ಞೂ
ಆಯತಾಕಾರ ಮಾಡೋದು, ಹಿಂಗೆ ಬೇರೆ ಬೇರೆ ಇದರಿಂದ ಮಾಡುವಂಥದ್ದು.
ಹ್ಞೂ ತ್ರಿಕೋಣಾಕಾರ. ಹಾಂ ಓಕೆ ಓಕೆ. ಹಾಂ, ಇದೇನು ರೀ ಸರ್?
ಇದು ಇದೊಂದು ಗ್ರಂಥ ರೀ. ಸರ್ವಜ್ಞ ಮೂರ್ತಿ ಅವರು ಬರೆದಿರ್ತಕ್ಕಂಥ ವಚನಗಳೆಲ್ಲ ಇದ್ರಾಗ ಅದಾವ ರೀ.
ಹಾಂ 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 ಹಾಂ
ಏನು ರೀ ಇದನ್ನ ಅಂದ್ರೆ ಇದ್ರಾಗ ಈ ವಚನಗಳು ಏನೇನು ಅದಾವ ಅನ್ನೋದು ತೋರಿಸ್ತೀನಿ ನೋಡ್ರಿ ಸರ್.
ಹ್ಞೂ ಹ್ಞೂ ಓ ಹೋ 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 ಹಾಂ
ಹಿಂದಕ್ಕೆ ಕಳ್ಳರು ಈಗ ಬ್ಯಾಂಕ್ ಅದಾವ, ಏನೇನೋ ಬ್ರಿಡ್ಜ್ ಬಂದವ.
ಹ್ಞೂ ಫ್ರಿಜ್ ಟ್ರಿಜರಿ.
ಈಗ ಅವಾಗೆಲ್ಲ ಇದ್ದಿಲ್ಲಲ್ಲ.
ಹ್ಞೂ
ಆಗಿನ ಕಾಲ ಕಳ್ಳರು ಕಾಕರಿಗೆ ಮನೇನ ಸಿರಿ ಸಂಪತ್ತು ಅವ್ರ ಪಾಲು ಆಗಬಾರ್ದು ಅಂತೇಳಿ ಒಂದು ಪುಸ್ತಕದ ಹದಿನೆಂಟು ಇಪ್ಪತ್ತು ಪುಸ್ತಕ ನೀಟಿನೊಳಗೆ.
ಹ್ಞೂ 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 ಹ್ಞೂ.
ನೋಡ್ರಿ, ಇವೆರಡು ಕಿಸ್ಬಾಯ್ ಹಾಕೋರಿ ಹಿಂಗೆ.
ಹ್ಞೂ ಹ್ಞೂ
ಇದ್ರೊಳಗೆ ಇಲ್ಲೇ ಇಲ್ಲೇ ಇದ್ರಾಗ ಇಟ್ಟಿರ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಚಟ್ನ ಹಾರಿ ಬಿಡ್ತೈತಿ ಅದು, ಅದು ಸಿಕ್ಕೊಂಡ್ಬಿಡ್ತೈತಿ ಯಾಕೆ ಹಿಂಗೆ ಇವೆಲ್ಲ ಡೊಂಕು ಕಾಳಿನ ಕುರ್ಚಿ ಅಲ್ಲಿ ಕುಡ್ಗೋಲದು ನೋಡಿ ಸರ್, ಅಲ್ಲೆಲ್ಲ ಚೋಟಿ ಅಂತಾರೆ, ಕುಡ್ಗೋಲು ಚೋಟಿ ಅಂತಾರೆ
ಹ್ಞೂ ಕುರ್ಚಿಗೆ. ಹಾಂ ಹಾಂ ಹ್ಞೂ
ಕೇಳಿ ಸರ್. ಎಲ್ಲ ಕೆಡಿಸಿ ಎಲ್ಲ ಮತ್ತೆ ಕೆಡಿಸಿ ಚಲೋ ಐತ್ರಿ ಸರ.
ಚಾಲು ಇದ್ದಿದ್ದೇನು ರೀ ಇದು?
ಪ್ಲೇಟ್ ಹೊಡೆದಾರಿ ಸರ್, ಪ್ಲೇಟ್ ಹೊಡೆದಾರ ನೋಡಿ.
ಪ್ಲೇಟ್ ಹೊಡ್ದಾರ ರೀ. ಹಾಂ ಹಾಂ
ಇದನ್ನ ಹಿಂಗೆ ತಿರುಗಿ ಹಿಂಗೆ ಇರ್ತೈತಿ, ಇಟ್ಟಿರ್ತಾರೆ ರೀ.
ಹಾಂ ತಿರುವಿದ್ರ. ಹಾಂ
ಇದು ಕಿಬಿಕ್ ಅಂತೇಳಿ ಕಿಬಿಕ್ ಕಿಬಿಕ್ ಉತ್ತರ ಕಾಟಕ ಆಯ್ ಆಯಾ ಆಯಾ ಪಾಯ ಅಂತೇಳಿ ಮನಿ ಅವೆಲ್ಲ ಕಟ್ಟಬೇಕಾದ್ರೆ ವಾಸ್ತು ಪ್ರಕಾರವಾಗಿ ಕಟ್ಟೋದಕ್ಕೆ ಇದನ್ನೆಲ್ಲ ಕರೆಕ್ಟ್.
ಹ್ಞೂ ಹಾಂ ಹಾಂ ಹ್ಞೂ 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 ಚೌಕ್ ಚೌಕ. ಹಾಂ ಹಾಂ
ಅವಾಗ ಇಲ್ಲೇ ಐತೆ ನೋಡ್ರಿ ಈ ಪಾಯಿಂಟ್, ಈ ಪಾಯಿಂಟಿಂದ ಹಿಂಗೆ ಅವಾಗೆಲ್ಲ ಇದು ಮಾಡೋದು ಸರ್.
ಹಾಂ ಓ
ಚಲೋ ಇದನ್ನ ಕಟ್ಟಿ ನಾ ಕಟ್ಟಿ ಇಲ್ಲೇ ಐತೆ ನೋಡ್ರಿ ಸರ್, ಅಲ್ಲಿ ಐತೆ ನೋಡ್ರಿ, ಅದನ್ನ ಹೊಡ್ಕೋರಿ.
ಹಾಂ ಇದೇನು ರೀ?
ಅಲ್ಲಿ ಒಬ್ಬ ನಾಗಪ್ಪನು ಇದ್ದನು. ನಾಗಪ್ಪನು ದಿನಾಲು ಮರದ ಕಟ್ಟಿಗೆ ಏಯ್ ಒಂದು ಒಂದು ಊರಲ್ಲಿ ಒಬ್ಬ ನಾಗಪ್ಪನು ಇದ್ದನು.
ಹೇಳ್ರಿ.
ದಿನಾಲು ನಾಗಪ್ಪನು ದಿನಾಲು ಮರದ ಕಟ್ಟಿಗೆಯನ್ನು ಕಡಿದು ಹೊರೆ ಹೊತ್ತು ತಂದು ಮಾರಿ ತನ್ನ ಹೊಟ್ಟೆ ಹೊರೆಯುತ್ತಿದ್ದನು.
ಹ್ಞೂ ಹ್ಞೂ
ಒಂದು ಸೋಮವಾರ ದಿವಸ ನಾಗಪ್ಪನು ಮರವನ್ನು ಕತ್ತರಿಸಿ ಸುಸ್ತಾಗಿ ಕೊಡಲಿಯನ್ನು ಬಾವಿಯ ಮೇಲೆ ಇಟ್ಟು ಒಂದು ಮರದ ಕೆಳಗೆ ಮಲಗಿದನು.
ಹ್ಞೂ ಹಾಂ ಹ್ಞೂ
ಆಗ ಒಂದು ಮಂಗ ಓಡಿ ಬಂದು ಕೊಡಲಿಯನ್ನು ಬಾವಿಯಲ್ಲಿ ಜರಿಸಿ ಮರವನ್ನು ಏರಿ ಕುಳಿತಿತು.
ಹ್ಞೂ ಹ್ಞೂ
ನಾಗಪ್ಪನು ಎದ್ದು ಕೊಡಲಿಯನ್ನು ನೋಡುವನು.
ಎಲ್ಲೂ ಕೊಡಲಿ ಕಾಣಲಿಲ್ಲ.
ಆಗ
ಆಗ ನಾಗಪ್ಪನು ಚಿಂತಿಸುತ್ತಾ ಕುಳಿತನು.
ಹ್ಞೂ
ಜ್ಯೋತಿ ಸ್ವರೂಪನಾದ ಪರಮಾತ್ಮನು ಮುದುಕನ ರೂಪದಲ್ಲಿ ಬಂದು ನಾಗಪ್ಪನ ಗೋಳು ಕೇಳಿ ಕ್ಷಣಾರ್ಧದಲ್ಲಿ ಬಾವಿಗೆ ಹಾರಿ ಮೂರು ಕೊಡಲಿಗಳನ್ನು ಮೇಲಕ್ಕೆ ತಂದ ತೋರಿಸಲು, ಬಂಗಾರದ್ದು ನನ್ನದಲ್ಲ, ಬೆಳ್ಳಿದು ನನ್ನದಲ್ಲ, ಕಬ್ಬಿಣದ್ದು ಮಾತ್ರ ನನ್ನದು, ಕೊಡಿರಿ ಪಡೀರಿ ಎಂದನು.
ಹ್ಞೂ ತಂದು ತೋರಿಸಿದನು. ಹ್ಞೂ
ನಾ ಈ ಪರಮಾತ್ಮನು ನಾಗಪ್ಪನ ಸತ್ಯಕ್ಕೆ ಮೆಚ್ಚಿ ಈಶ್ವರನು ತನ್ನ ನಿಜ ಸ್ವರೂಪವನ್ನು ತೋರಿಸಿ ಮೂರು ಕೊಡಲಿಗಳನ್ನು ನಾಗಪ್ಪನಿಗೆ ಕೊಟ್ಟು ಆಶೀರ್ವದಿಸಿ ಈಶ್ವರನು ಮಾಯವಾದನು.
ಹ್ಞೂ ಮೂರು ಕೊಡಲಿ. ಹ್ಞೂ ನಾಗಪ್ಪನಿಗೆ.
ಈ ಕಥೆಯ ತಾತ್ಪರ್ಯ, ಸತ್ಯಕ್ಕೆ ಪರಮಾತ್ಮನು ಮೆಚ್ಚುತ್ತಾನೆ.
ರೈಟ್. ಹಾಂ.
ಅದು ಉತ್ತರಾಣಿಲಿತ್ತು.